ನಿಮ್ಮ C N twenty three news ಚಾನಲ್ಗೆ ಸ್ವಾಗತ. ಇದು ಶಿವಮೊಗ್ಗದ ಪ್ರತಿಷ್ಠಿತ ಬಡಾವಣೆಯಲ್ಲಿ ಪೆಟ್ರೋಲ್ ಕಳ್ಳತನದ ಸಿ ಸಿ ಟಿ ವಿ ದೃಶ್ಯಾವಳಿ ಕಣ್ರಿ. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಮನೆ ಹಿಂಭಾಗದ ಏರಿಯಾದಲ್ಲಿ ಪೆಟ್ರೋಲ್ ಕಳ್ಳತನದ ದೃಶ್ಯವನ್ನು ನಿಮ್ಮ C N twenty three news ಚಾನಲ್ನಲ್ಲಿ ನಾವು ತೋರಿಸ್ತಿದ್ದೇವೆ. ಈ ಬಗ್ಗೆ ಮಾನ್ಯ ಎಸ್ ಪಿ ಸಾಹೇಬರು ಗಮನ ಹರಿಸಬೇಕು ಹಾಗೂ ವಿನೋಬನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಹಾಗೂ ವಿನೋಬನಗರ ಪೊಲೀಸರು ಈ ಬಗ್ಗೆ ಗಮನ ಹರಿಸಬೇಕು. ನೋಡ್ರಿ, ಯಾವ ರೀತಿ ಇಲ್ಲಿ ಪೆಟ್ರೋಲ್ ಕಳ್ಳತನವಾಗುತ್ತಿದೆ. ಇದು ಶಿವಮೊಗ್ಗದ ಪ್ರತಿಷ್ಠಿತ ಬಡಾವಣೆಯಾದಂಥ ಬಿ ಎಸ್ ಯಡಿಯೂರಪ್ಪ ಮಾಜಿ ಮುಖ್ಯಮಂತ್ರಿಯವರ ಮನೆಯ ಹಿಂಭಾಗದ ಬಡಾವಣೆಯಲ್ಲಿ ರಾಜಾರೋಷವಾಗಿ ಈ ರೀತಿ ಪೆಟ್ರೋಲ್ ಕದಿಯುತ್ತಿದ್ದಾರೆ ಎಂದರೆ ವಿನೋಬನಗರ ಪೊಲೀಸರು ಇವರಿಗೆ ಸರಿಯಾದ ಬಿಸಿ ಮುಟ್ಟಿಸಬೇಕು ಕಣ್ರಿ. ನೋಡ್ರಿ, ಯಾವ ರೀತಿ ರಾಜಾರೋಷವಾಗಿ ಪೆಟ್ರೋಲ್ ಕದಿಯುತ್ತಿರುವುದು. ಇದು ಶಿವಮೊಗ್ಗದ ದೃಶ್ಯ ಕಣ್ರಿ. ಶಿವಮೊಗ್ಗ ವಿನೋಬನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೆಟ್ರೋಲ್ ಕಳ್ಳತನ ದಿನ ದಿನ ಹೆಚ್ಚಾಗುತ್ತಿದೆ ಎಂದು ದೂರು ಸಹ ಕೇಳಿಬರುತ್ತಿದೆ. ಆದರೂ ಈ ಕಳ್ಳರನ್ನು ಇದುವರೆಗೂ ಪತ್ತೆ ಹಚ್ಚದಿರುವುದೇ ಇಲ್ಲಿನ ವಿಷಾದಕರ ಸಂಗತಿ ಕಣ್ರಿ. ಇದು ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಮನೆಯ ಹಿಂಭಾಗದ ರಸ್ ಬೀದಿಯಲ್ಲಿ ಈ ರೀತಿ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಈ ರೀತಿ ಪೆಟ್ರೋಲ್ ಕದಿಯುತ್ತಿರುವ ದೃಶ್ಯವನ್ನು ನಿಮ್ಮ C N twenty three news ಚಾನಲ್ನಲ್ಲಿ ನಾವು ತೋರಿಸ್ತಿದ್ದೇವೆ. ಈ ಬಗ್ಗೆ ತಕ್ಷಣ ವಿನೋಬನಗರ ಪೊಲೀಸರು ಈ ಪೆಟ್ರೋಲ್ ಕಳ್ಳರ ದಂಧೆಯನ್ನು ಭೇದಿಸಬೇಕು ಎಂದು ನಿಮ್ಮ C N twenty three news channel ಈ ಮೂಲಕ ಆಗ್ರಹಪಡಿಸುತ್ತದೆ. ಏನ್ರಿ, ಈ ರೀತಿ ರಾಜಾರೋಷವಾಗಿ ಪೆಟ್ರೋಲ್ ಕದಿಯುತ್ತಿರುವ ದೃಶ್ಯವನ್ನು ನಿಮ್ಮ C N twenty three news ಚಾನಲ್ಗೆ C C T V footage ಲಭ್ಯವಾಗಿದೆ. ಈ ಫುಟೇಜ್ ಆಧರಿಸಿ ವಿನೋಬನಗರ ಪೊಲೀಸರು ಇಲ್ಲಿನ ಪೆಟ್ರೋಲ್ ಕಳ್ಳರನ್ನು ಬಂಧಿಸಿ ಬಗ್ಗು ಬಡಿದು ಸದೆ ಬಡಿಯಬೇಕೆಂದು ನಿಮ್ಮ C N twenty three news channel ಈ ಮೂಲಕ ಆಗ್ರಹಪಡಿಸುತ್ತದೆ. ಪ್ರತಿಷ್ಠಿತ ಬಡಾವಣೆಗಳಲ್ಲಿ ವಾಹನವನ್ನು ನಿಲ್ಲಿಸುವುದೇ ಕಷ್ಟಕರವಾದಂತಹ ದೃಶ್ಯವನ್ನು ನಾವಿಲ್ಲಿ ತೋರಿಸ್ತಿದ್ದೇವೆ. ನೋಡ್ರಿ, ಇಲ್ಲಿ ಯಾವ ರೀತಿ ಪೆಟ್ರೋಲ್ ಕದಿಯುತ್ತಿದ್ದಾರೆ ಎಂದು ಎಂಬುದು ನಿಮಗೆ ನಾವಿಲ್ಲಿ ನಿಮ್ಮ ಸಿ ಸಿ ಟಿ ವಿ ಫುಟೇಜನ್ನು ನಿಮ್ಮ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ತಕ್ಷಣ ಕಳ್ಳರನ್ನು ಬಂಧಿಸಲಿ ಎಂಬುದೇ ನಮ್ಮ ಆಗ್ರಹ.